ಹಲವಾರು ಮುಖಂಡರುಗಳೇ ಎಲ್ಲದಕ್ಕಿಂತ ಮುಖ್ಯವಾಗಿ ರೈತ ದೇವರುಗಳಿಗೆ ನನ್ನ ನಮಸ್ಕಾರಗಳು ಇವತ್ತೇನು ನಾವು ನಮ್ಮ ಬೇಡಿಕೆ ನಾನೊಬ್ಬ ರೈತನ ಮಗನಾಗಿ ಇಲ್ಲಿ ಬಂದಿದ್ದೀನಿ ವಿದ್ಯಾರ್ಥಿಗಳ ಕಷ್ಟ ಏನಿದೆ ಆ ವಿದ್ಯಾರ್ಥಿಗಳ ಕಷ್ಟಕ್ಕೆ ನೀವು ಬೆನ್ನೆಲುಬಾಗಿ ನಿಂತಿರುವ ರೈತರಿಗೆ ಇವತ್ತು ರೈತರಿಗೆ ಏನು ಇವತ್ತು ಮಿನಿಮಮ್ ಸಪೋರ್ಟ್ ಪ್ರೈಸ್ ಮೂರ್ ಸಾವಿರದ ಐನೂರು ರೂಪಾಯಿ ರಾಜ್ಯ ಸರ್ಕಾರ ಬಿಡುಗಡೆ ಅಂದ್ರೆ ಕಾರ್ಖಾನೆಯಿಂದ ಒಂದು ಟನ್ ಶುಗರ್ ಕೇನ್ಗೆ ಕೊಡಕ್ ಆಗ್ತಾ ಇರೋ ಸರ್ಕಾರ ನಮ್ಮ ಸರ್ಕಾರ ಯಾಕೆ ಪ್ರಶ್ನೆ ಯಾಕೆ ಅಂತಂದ್ರೆ ಇಲ್ಲಿನ ಪರಿಸ್ಥಿತಿ ನೋಡಿದ್ರೆ ನಾವು ಇಲ್ಲಿ ಬಟ್ಟೆ ಬಿಚ್ಚಕೊಂಡು ರೋಡಲ್ಲಿ ಕುತ್ಕೊಂಡು ಹೋರಾಟ ಅಂತ ಪರಿಸ್ಥಿತಿ ಅಲ್ಲ ಈ ಒಂದು ನಮ್ಮ ಬೇಡಿಕೆನ ಈಡೇರಿಸಿಲ್ಲ ಅಂತಂದ್ರೆ ಏನು ಏನ್ ರಾಜ್ಯದಲ್ಲ ರಾಜ್ಯದ ರಾಜಕಾರಣಿಗಳ ಎಂ ಎಲ್ ಎ ಆಗಿರ್ಬೋದು ಮಿನಿಸ್ಟರ್ ಆಗಿರ್ಬೋದು ಅವ್ರನ್ನೆಲ್ಲ ರೋಡಿಗೆ ರೋಡಿಗೆ ತಗೊಂಡ್ಬಂದು ಬಟ್ಟೆ ಬಿಚ್ಚಂತ ಕೆಲಸ ಆಗ್ಬಾರ್ದು ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ನಮ್ಮ ಕರ್ನಾಟಕ ಇನ್ನೊಂದು ನೇಪಾಳ ಆಗ್ಬಾರ್ದು ಇನ್ನೊಂದು ಬಾಂಗ್ಲಾದೇಶ್ ಆಗ್ಬಾರ್ದು ಇನ್ನೊಂದು ಶ್ರೀಲಂಕಾ ಆಗ್ಬಾರ್ದು ನಮ್ಮ ರೈತರ ಬೇಡಿಕೆ ಏನಿದೆ ಒಂದು ಟನ್ನಿಗೆ ಮೂರುವರೆ ಸಾವಿರ ರೂಪಾಯಿ ಕೇಳ್ತಾ ಇರೋದಷ್ಟೇ ಒಂದು ಟನ್ನಿಂದ ಕಾರ್ಖಾನೆಯವರು ಸುಮಾರು ಹದಿನೈದು ಸಾವಿರ ರೂಪಾಯಿ ತುಟ್ಟು ಅಂತೂತಾ ಇದಾರೆ ಅದರಲ್ಲಿ ನಾವು ಕೇಳ್ತಾ ಇರೋದು ಒಂದು ಟನ್ನಿಂದ ನೂರ ಇಪ್ಪತ್ತು ಕೆ ಜಿ ಶುಗರ್ ತಯಾರಿಸ್ತೀರಾ ನೀವು ಒಂದು ಟನ್ ಇಂದ ನೂರ ಇಪ್ಪತ್ತು ಕೆಜಿ ಶುಗರ್ ಅಂತಂದ್ರೆ ಸುಮಾರು ರೂಪಾಯಿ ಇದೆ ನೂರಿಗೆ ಆರ್ ಅರ್ಧದಷ್ಟು ಅಮೌಂಟ್ ಸಾವಿರ ನೀವು ಒಂದು ಟನ್ ಅಲ್ಲಿ ಮೊಲಾಸಿ ಮೊಲಾಸಿ ಐವತ್ತು ಲೀಟರ್ ತಯಾರಿ ಮಾಡ್ಕೋತೀರಾ ಅದು ಒಂದು ಲೀಟರ್ ಏನಿಲ್ಲ ಅಂದ್ರೆ ನೂರು ರೂಪಾಯಿ ಇದೆ ಒಂದು ಐವತ್ತು ಲೀಟರ್ಗೆ ಐದು ಸಾವಿರ ರೂಪಾಯಿ ಮೊಲಾಸಿ ಅಂತ ಬರುತ್ತೆ ಅದ್ರ ಜೊತೆಯಲ್ಲಿ ಎಥೆನಾಲ್ ಸುಮಾರು ನಲ್ವತ್ತು ಲೀಟರ್ ಎಥೆನಾಲ್ ಬರುತ್ತೆ ಒಂದು ಟನ್ ಇಂದ ಆ ಒಂದು ಟನ್ ಎತ್ತನಾಲ್ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಇದೆ ಕಾಸ್ಟ್ ಅದರಿಂದ ಸುಮಾರು ಮೂರ್ ಸಾವಿರ ರೂಪಾಯಿ ದುಡ್ಡು ಬರುತ್ತೆ ಒಂದು ಟನ್ ಶುಗರ್ ಕೇನ್ ಇಂದ ಒಂದು ಸಾವಿರ ರೂಪಾಯಿ ವಿದ್ಯುತ್ ಶಕ್ತಿ ಪಡ್ಕೋತೀರ ಅಂದ್ರೆ ರನ್ ಆಗುತ್ತೆ ಒಂದ್ ಸಾವಿರ ರೂಪಾಯಿ ಅದರಿಂದ ಅದನ್ನು ಬರುತ್ತೆ ಸುಮಾರು ಹದಿನೈದು ಸಾವಿರ ರೂಪಾಯಿ ಒಂದು ಟನ್ ಇಂದ ಶುಗರ್ ಕೇನ್ ಇಂದ ತಗೋತಾ ಇರೋದು ನಾವು ಕೇಳ್ತಾ ಇರೋದು ರೈತರು ಬರೀ ಮೂರುವರೆ ಸಾವಿರ ಅದರಲ್ಲೂ ಕೇಳ್ತಾ ಇರೋದು ಮ್ಯಾಂಡೇಟ್ರಿ ಎಫ್ ಆರ್ ಪಿ ಎಫ್ ಆರ್ ಪಿ ಕೇಳ್ತಾ

ಮುಂಚಿಲ್ಲ ರೈತರಿಗೋಸ್ಕರ ನಿಮ್ಮ ಕಾರ್ಖಾನೆ ದುಡಿದು ದುಡಿದ್ ರೈತರು ಸಾಯ್ತಾ ಇದ್ದಾರೆ ಉದ್ದಾರ ಮಾಡ್ಕೊತೀರಾಜ್ ಲಕ್ಷ ಸಾವಿರಾರು ಕೋಟಿ ನೀವು ಅದೇ ನಮ್ಮ ರೈತರು ಇಲ್ಲಿ ದುಡಿದು ಅಲ್ಲಿ ಕೊಡ್ತಾ ಇರೋ ಎರಡೂವರೆ ಮೂರ್ ಸಾವಿರ ರೂಪಾಯಿ ಅವ್ರ ಮಕ್ಕಳು ಇವತ್ತು ಲಕ್ಷಾಂತ ಹತ್ತರ ಜನ ವಿದ್ಯಾರ್ಥಿಗಳು ಇವತ್ತು ಕಾಂಪಿಟೇಟಿವ್ ಸರ್ಕಾರದ ಒಂದು ಕೆಲಸ ತಗೊಬೇಕು ಅಂತೇಳಿ ಧಾರವಾಡ ಬಿಜಾಪುರ ಬೆಂಗಳೂರು ಬೇರೆ ಬೇರೆ ಸಿಟಿ ಹೋಗಿ ಓದ್ತಾ ಇದ್ದಾರೆ ಇಲ್ಲಿ ಸರ್ಕಾರ ಯಾವುದೇ ನೇಮಕಾತಿ ಮಾಡ್ತಾ ಇಲ್ಲೊಂದು ತಾರೀಕು ಇಪ್ಪತ್ತೈದನೇ ತಾರೀಖು ನಾವು ಒಂದು ಹೋರಾಟ ಮಾಡಿದ್ವಿ ಸುಮಾರು ನಾವು ನಿಂತು ಹೋರಾಟ ನಾವು ಸರ್ಕಾರ ಜಾಸ್ತಿ ಮಾಡಿ ಅಂತ ಹೇಳಿ ಕಳೆದ ಐದಾರು ವರ್ಷದಿಂದ ಯಾವುದೇ ನೇಮಕಾತಿ ಇಲ್ಲ ಸರ್ಕಾರದಲ್ಲಿ ಸುಮಾರು ನಾಲ್ಕರಿಂದ ಐದು ಲಕ್ಷ ವೇಕೆನ್ಸಿ ಇದೆ ಸರ್ಕಾರ ಬಂದು ಕಾಂಗ್ರೆಸ್ ಸರ್ಕಾರ ಬಂದು ಒಂದೇ ವರ್ಷದಲ್ಲಿ ಒಂದು ಲಕ್ಷ ನೋಟಿಫಿಕೇಶನ್ ಮಾಡ್ತೀವಿ ನೀವೇನಾದ್ರು ಈ ಕೂಡ ಇದನ್ನೆಲ್ಲ ಸರಿಪಡಿಸಬೇಕಾದ್ರೆ ಯಾರು ಸರಿಪಡಿಸ್ತಾರೆ ನೀವು ಸರ್ಕಾರ ಗ್ಯಾರಂಟಿ ಅಂತ ಸಾವಿರ ಕೋಟಿ ಗ್ಯಾರಂಟಿ ಕೊಡ್ತೀರ ನಾವು ರೈತರು ಕಷ್ಟಪಟ್ಟು ಪಟ್ಟು ರಾತ್ರಿ ಬಿಸ್ತು ಚಳಿ ಗಾಳಿ ಅಂದ್ರೆ

ನಾ ಎಲ್ಲ ರೈತರು ಯಾರ ರೈತರ ಕಾರ್ಖಾನೆ ಮೂರು ಒಂದು ರೂಪಾಯಿ ಕೊಡ್ತಾರ ಅವ್ರಿಗೆ ಹೋಗಿ ನಾವು ಕೊಡ್ತೀವಿ ಕಬ್ಬು ಕೊಡ ಕಬ್ಬು ಅವ್ರಿಗೆ ಕೊಡ್ತೀವಿ ನಾವು ನೀವು ಎಲ್ಲಿವರೆಗೂ ಮೂರುವರೆ ಸಾವಿರ ಅಲ್ಲ ಮೂರು ವರ್ಷ ಮೂರ್ ಐನೂರ ಐವತ್ತೈದು ರೂಪಾಯಿ ನಿಗದಿ ಬೆಲೆ ಮಾಡ ತನಕ ಈ ರೈತರ ಹೋರಾಟ ನಿಲ್ಲ ಯಾವುದೇ ಕಾರಣಕ್ಕೂ ನಿಲ್ಲ ನೀವು ಇದೇ ರೀತಿ ಆದ್ರೆ ಧಾರವಾಡದಲ್ಲಿ ನಾವು ಮತ್ತೆ ಹತ್ತು ಲಕ್ಷ ಜನ ವಿದ್ಯಾರ್ಥಿಗಳು ಮತ್ತೆ ರೈತರು ಸೇರ್ಕೊಂಡು ರೈತನ ಬೆಲೆ ಬೇಡಿಕೆ ಏನಿದೆ ಇದು ಖಚಿತಪಡಿಸಬೇಕು ರಾಜ್ಯ ಸರ್ಕಾರ ಸರ್ಕಾರ ಮಂಜು ಮಾಡಿದ್ರೆ ಒಂದೇ ಒಂದು ಗಂಟೆಗೆ ಸಮಸ್ಯೆಗಳ ಬಗೆಹರಿಸಬಹುದು ನೀವು ಇವತ್ತು ಏಳನೇ ದಿನ ಹೋರಾಟ ಮಾಡೋ ಅವಶ್ಯಕತೆ ಇರ್ಲಿಲ್ಲ ಇದೇ ರೀತಿ ಮುಂದುವರ್ತಾ ಅಂತಂದ್ರೆ ನೇಪಾಳ ಮಾದರಿ ಏನಾಯ್ತು ಅದು ಕರ್ನಾಟಕದಲ್ಲಾಗೋದ್ ಬೇಡ ಮಿನಿಸ್ಟರ್ನ ಕೊಚ್ಚೆ ನೀರಲ್ಲಿ ಉಳ್ಕೊಂಡು ಹೊಡೆದಿದ್ದಾರೆ ಅದು ನಮ್ಮ ಬೇಡ ಬಾಂಗ್ಲಾದೇಶ ಏನಾಯ್ತು ಮುಖ್ಯ ಪ್ರಧಾನಮಂತ್ರಿ ಅವರು ರಾತ್ರೋರಾತ್ರಿ ರಾತ್ರಿ ಓಡೋಕ ಪರಿಸ್ಥಿತಿ ಬಂತು ಶ್ರೀಲಂಕಾ ಏನಾಯ್ತು ಪಾಕಿಸ್ತಾನ ಏನಾಯ್ತು ಅದೇ ನಮ್ಮ ಕರ್ನಾಟಕದಲ್ಲಿ ಆಗೋದು ಬೇಡ ಅಂತ ನಾನು ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತೀನಿ ನಾವು ಕೇಳ್ತಾ ಇರೋದು ಭಿಕ್ಷೆ ಕೇಳ್ತಾ ಇಲ್ಲ ನಾವು ಆರ್ಡರ್ ಮಾಡ್ತಾ ನಿಮಗೆ ನಮ್ಮ ಬೇಡಿಕೆ ಇಳಿಸ್ಬೇಕು ಇಲ್ಲಿ ಆಗ್ಲೋ ರಾತ್ರಿ ಕಷ್ಟಪಟ್ಟಿರೋದು ರೈತರು ದುಡ್ಡು ಅಲ್ಲಿ ಒಂದೊಂದು ಮುದೋಣವಿ ಗಂಗಾಧರ್ ಅಂತ ಹೇಳಿ ವಿದ್ಯಾರ್ಥಿ ಮೂವತ್ತೆರಡು ವರ್ಷ ಆಗಿತ್ತು ಆತ್ಮಹತ್ಯೆ ಮಾಡಿಕೊಂಡ್ರು ಸರ್ಕಾರದಿಂದ ಯಾವುದೇ ನೇಮಕಾತಿ ಆಗ್ತಾ ಇದೆ ಅಂತ ಹೇಳಿ ಕಳೆದ ಇಪ್ಪತ್ತೇಳನೇ ತಾರೀಕು ಕಳೆದ ಇಪ್ಪತ್ತೇಳನೇ ತಾರೀಕು ರಾಮಾಂಜನೆ ಅಂತ ವಿದ್ಯಾರ್ಥಿ ಸುಮಾರು ನೂರ ವರ್ಷದಿಂದ ವರ್ಷ ಓದ್ತಾ ಧಾರವಾಡದಾಗ ಹೋಗ್ತಾ ಇದ್ದಂತ ವಿದ್ಯಾರ್ಥಿ ಸಾವಾಗಿದೆ ಅಂದ್ರೆ ಹೃದಯಾಘಾತದಿಂದ ಗೋಪಿ ಬಿಂಗಾಲ್ ಉದಯನಾಥವಾಗಿದೆ ಅಂದ್ರೆ ಸರ್ಕಾರದ ಒಂದು ಬೇ ಜವಾಬ್ದಾರಿ ದಿನ ಸರ್ಕಾರ ಹೇಳಿದ್ದು ಪ್ರಣಾಳಿಕೆಯಲ್ಲಿ ಬಂದು ಒಂದೇ ವರ್ಷದಲ್ಲಿ ಒಂದು ಲಕ್ಷ ನೇಮಕಾತಿ ಮಾಡ್ತೀನಿ ಅಂತ ಹೇಳಿ ಒಂದು ಒಂದೇ ವರ್ಷದಲ್ಲಿ ಒಂದು ಲಕ್ಷ ನೇಮಕಾತಿ ಮಾಡ್ತೀನಿ ಅಂತ ಹೇಳಿದ್ರು ನಾವು ಪ್ರತಿ ಒಂದು ಸತಿನ ಹೋರಾಟ ಮಾಡಿದಾಗ ಇನ್ನೇನು ಕೆಲವೊಂದು ಮಿನಿಸ್ಟರ್ ಇದಾರೆ ಅತಿ ಶೀಘ್ರದಲ್ಲಿ ಮಾಡ್ತೀನಿ ಅಂತ ಹೇಳ್ತಾರೆ ಕೆಲವೊಂದು ಹೇಳ್ತಾರೆ ಇನ್ನೆರಡು ದಿನ ನೋಟಿಫಿಕೇಶನ್ ಮಾಡ್ತೀನಿ ಅಂತ ಹೇಳ್ತಾರೆ ಅತಿ ಶೀಘ್ರ ಮತ್ತೆ ಇನ್ನೊಂದು ಇದ್ದಾರೆ ಅವ್ರಿಗೆ ಲೆಕ್ಕನೇ ಗೊತ್ತಿಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾಗಿದೆ ಅಂತ ಹೇಳಿ ಆದರೆ ಯಾವುದೇ ಕಾರಣಕ್ಕೂ ಸರ್ಕಾರ ಯಾವುದೇ ಸರ್ಕಾರ ಆಗಿರ್ಬೋದು ರೈತರನ್ನ ವಿದ್ಯಾರ್ಥಿಗಳನ್ನ ಎದುರಾಕ್ ಮಾತ್ರ ಯಾವುದೇ ಕಾರಣಕ್ಕೂ ಅವ್ರು ಬದುಕುಳಿಯಲ್ಲ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ఈ రైతన శాప తప్పదు ముంచే సర్కార సర్కార